ಚೆನ್ನಾಗಿದೆ ದರ್ಶನ್ ಸರ್ ಬಗ್ಗೆ ನನಗೆ ಅಪಾರವಾದ ಗೌರವ ಇದೆ ನೀವೆಲ್ಲ ಏನಕ್ಕೆ ಹಿಂಗೆ ಹೇಳ್ತಾ ಇದ್ರೆ ಗೊತ್ತಾಯ್ತು ನೀವ್ ಮಾಡೋದ್ ಹೆಂಗೈತೆ ಅಂದ್ರೆ ಲೈಫಲ್ಲಿ ನನ್ನ ರಾಜರಶ್ವರ್ ನಗರ ಅವ್ರ ಮನೆ ಹೋಗ್ಲೇ ಬರ್ದಂಗೆ ಕಟ್ ಮಾಡಿ ನಾನು ಅವ್ರನ್ನ ಸಿನಿಮಾಗ್ ಟ್ರೈಲರ್ಗೆ ಕರ್ನಾಟಕ ತಲೆ ವಾಯ್ಸ್ ಅವ್ರು ಕೊಡ್ಸಿ ಟ್ರೈಲರ್ ಲಾಂಚ್ ಕರ್ಸಮ್ಮ ಅಂತ ಬಹಳ ಚೆನ್ನಾಗಿ ರೆಡಿ ಆಗಿದ್ದೆ ನೀವ್ ಈ ತರ ಮಾಡಿ ಹೆಂಗೆ ಅಂದ್ರೆ ಅಲ್ಲಂತೂ ಒಂದು ದರ್ಶನ ಇನ್ಸ್ಟಾಗ್ರಾಮ್ ಎಡಿಟ್ ಮಾಡಿ ಏನೇನೋ ಆಗ್ತಿತ್ತು ಅಲ್ಲಿ ಮೊಕ್ಕನೇ ನೋಡಬಾರ್ದು ಆ ಮಟ್ಟಕ್ಕೆ ಇಬ್ಬರಿಗೂ ಮಾಡಿಸಿಬಿಡ್ತು ನಿಜವಾಗ್ಲೂ ನಾನು ದರ್ಶನ್ ಸರ್ ಚೆನ್ನಾಗಿದ್ದೀವಿ ಹಂಗೆಲ್ಲ ಇಂದ ನಾನು ಹೇಳಿದ ಅರ್ಥ ಒಳ್ಳೆ ಇಂಟೆನ್ಷನ್ ಏನಂದ್ರೆ ಈಗ ನಿಮ್ಗೆ ಒಂದು ಅರ್ಥ ಆಗಂಗ ಹೇಳ್ತೀನಿ ನಿನ್ನೆ ಎಲ್ಲ ಒಂದಷ್ಟು ಅನ್ನದಾನ ಮಾಡ್ರವ್ರು ಫ್ಯಾನ್ಸ್ ನೋಡಿದ್ರಲ್ವಾ ಯಾರಾದ್ರೂ ಆ ಫ್ಯಾನ್ಸ್ ಬಗ್ಗೆ ಯಾವನ ಪ್ರಪಂಚದಲ್ಲಿ ಒಬ್ಬ ಮಾತಾಡಕ್ ಸಾಧ್ಯ ಕೆಟ್ಟದಾಗೆ ಯಾಕೆಂದ್ರೆ ಒಳ್ಳೆ ಕೆಲಸ ಅನ್ನದಾನ ಮಾಡಿದ್ದಾರೆ ರಕ್ತದಾನ ಮಾಡಿದ್ದಾರೆ ಇದೇ ಹೊಸಕೋಟಲ್ ಮಾಡಿದ್ದಾರೆ ಇನ್ನು ತುಮಕೂರಲ್ಲಿ ಮಾಡಿರೋದು ನೋಡಿದೆ ಬೆಳಗಾವಿ ಸ್ಕೂಲ್ ಮಕ್ಳಗ್ ಪುಸ್ತಕ ಕೊಟ್ಟವ್ರೆ ವಯಸ್ಸಾದ ವೃದ್ಧಾಶ್ರಮದಲ್ಲಿ ಇರೋರಿಗೆ ಸಾಕ ಕಾಲ ಅನ್ಬಿಟ್ರ ಅವ್ರಿಗೆ ಮಾಡ್ಬೇಕು ಖುಷಿ ಇದೆ ಅಂಥ ಅಭಿಮಾನಿಗಳ ಬಗ್ಗೆ ಯಾರು ಹೇಳಲ್ಲ ಅರ್ಥ ಆಯ್ತಾ ಯಾವ ಅಭಿಮಾನ ಮನ್ಸಿನಲ್ಲಿ ಇರ್ಬೇಕು ಸೊ ಖುಷಿಯಾಗಿದೆ ಆಗಿದೆ ಅವ್ರು ಒಳ್ಳೇದಾಗ್ಲಿ ಆದ್ರೆ ಈಗ ಆಗ್ಬಿಟ್ರದ್ ಹೆಂಗಾಗ್ಬಿಟ್ಟೈತಿ ಅಟ್ಲೀಸ್ಟ್ ಈಗ ನಾನು ಅವ್ರು ಸರಿ ಮಾಡ್ಕೋಬೇಕು ಆರು ತಿಂಗಳು ಒಂದು ವರ್ಷ ಬೇಕಂಗೆ ಮಾಡಿ ಇಟ್ಬಿಟ್ಟವ್ರೆ ಡ್ಯಾಮೇಜ್ ಮಾಡಿ ಇಬ್ರು ನಾನೊಂದು ತೀರಾ ನೀನೊಂದು ತೀರಾ ಅನ್ ಮಾಡಿಟ್ಬಿಟ್ಟವ್ರೆ ಸರಿ ಹೋಯ್ತೀವಿ ಏನು ಪ್ರಾಬ್ಲಮ್ ಆಗಿಲ್ಲ ಅಂಡ್ ಒಬ್ಬರು ಬಹಳ ಗೌರವಿಸ್ತೀವಿ ಏನಾಗಿದೆ ಏನು ವೈಯಕ್ತಿಕವಾಗಿ ಏನು ಹಠ ಇಲ್ಲ ದ್ವೇಷ ಇಲ್ಲ ಬೇಸರ ಇಲ್ಲ ಇನ್ಫ್ಯಾಕ್ಟ್ ದಿನಾಕರ ಅವ್ರು ಸಿನಿಮಾ ಬಂದಾಗ ಮಿಸ್ ಮಾಡಿದೆ ಥಿಯೇಟ್ರಲ್ಲಿ ಟಿಕೆಟ್ ತೊಗೊಂಡು ನೋಡಿ ಅಂತ ಫಸ್ಟ್ ಟ್ವೀಟ್ ಮಾಡಿದ್ರು ಸಿನಿಮಾ ನೋಡ್ತಾರೆ ಟಿಕೆಟ್ ತಗೊಂಡು ಟ್ವೀಟ್ ಮಾಡಿ ನೋಡ್ತಾ ಇರೋದು ಹಾಕಿದೀನಿ ಆಮೇಲೆ ಅಷ್ಟೇ ಗೌರವ ಇದೆ ಸೊ ಇದೇನಾಗುತ್ತೆ ಸೋಷಿಯಲ್ ಮೀಡಿಯಾ ಸಲ ಹಂಗಾಗಿರುತ್ತೆ ನಾನು ಎಲ್ಲರ ಮೇಲೂ ಬ್ಲೇಮ್ ಮಾಡ್ತಾ ಇಲ್ಲ ಅಲ್ಲಿ ಕೆಲವರು ಅವ್ರ ಫ್ಯಾನ್ ಪೇಜಲ್ಲಿ ಎಡಿ ಎಡಿಟ್ ಮಾಡಿರುವಂತದ್ದು ಅದಕ್ಕೊಂದು ಮ್ಯೂಸಿಕ್ ಹಾಕಿ ಅದು ಕೆ ಜಿ ಎಫ್ ರೇಂಜ್ ಬಿ ಜಿ ಎಮ್ ಎಲ್ಲ ಹಾಕಿ ಎಡಿಟ್ ಮಾಡಿರೋದು ಅದಕ್ಕೇನೋ ಕೌಂಟರ್ ಕೊಡೋದಕ್ಕೆ ಇದೆಲ್ಲ ಮಾಡ್ರಿ ನಾಡ್ ಸೀರಿಯಸ್ಲಿ ದೊಡ್ಡ ಕಲಾವಿದ್ರು ಕಲಾವಿದ್ರಿದ್ದಾರೆ ದೊಡ್ಡವರು ಒಳ್ಳೇದಾಗ್ಲಿ ತೂಗುದೀಪ್ ಶ್ರೀನಿವಾಸ್ ಬಹಳ ದೊಡ್ಡ ಇದ್ದಾರೆ ಒಬ್ಬ ಕನ್ನಡದ ಶ್ರೇಷ್ಠ ಕಳೆ ನಟ್ಟಿದ್ದ ಅವ್ರಿಗೂ ಒಳ್ಳೇದಾಗ್ಲಿ ಇವ್ರಿಗೂ ಒಳ್ಳೇದಾಗ್ಲಿ ಒಂದು ಡಾಲಿ ಮದುವೆಯಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಒಂದು ಹೇಳ್ತೀರಿ ಗರಿಕೆ ಅನ್ನೋದು ಒಂದು ಪದದಿಂದ ಅದೊಂದು ತುಂಬಾ ಅರ್ಥ ಮಾಡ್ಕೊಳ್ಳಿ ಅದು ವಿಡಿಯೋ ಫುಲ್ ನೋಡಿ ಇಲ್ಲಿ ಯಾರು ನಿಮ್ಮ ಅಪ್ಪ ಅಮ್ಮ ನಿಮಗ್ ಬಾಸು ಬನ್ನಿ ಅಂತ ಹೇಳಿದೆ ಇಲ್ಲಿ ಯಾರು ನಿಮ್ಮ ಅಪ್ಪ ಅಮ್ಮ ಬಾಸ್ ಅಲ್ವಾ ಇಲ್ಲಿ ಯಾರು ಕನ್ನಡಿಗರ ಇದ್ದೀರಾ ಬನ್ನಿ ಅಲ್ಲಿ ಅರ್ಥ ಏನಂದ್ರೆ ಕಂಪ್ಲೀಟ್ ಆಗ ವಿಡಿಯೋ ನಿಮ್ಗೆ ನೋಡಿ ಆ ನಾನು ಯಾವ್ದನ್ನು ಮತ್ ಮತ್ತೆ ಹೇಳಿ ಹೇಳಿದ್ದೇ ಹೇಳಿ ಹಾಕಿದ್ದೆ ಕ್ಯಾಸೆಟ್ ರಿಪೀಟ್ ಮಾಡಕ್ ಬಿಡಲ್ಲ ನನ್ಗೆ ಇಷ್ಟ ಇಲ್ಲ ಎಲ್ರಿಗೂ ಚೆನ್ನಾಗಿರ್ಲಿ ಅಣ್ಣ ಅವ್ರು ಒಳ್ಳೆ ಕೆಲಸ ಅವ್ರು ಮಾಡೋರು ಅಂದ್ರೆ ಈ ನೆನ್ನೆ ಎಲ್ಲ ಬೆಳಗಾವಲ್ಲಿ ಯಾರ ಪಾಪ ಅನ್ನದಾನ ಇಟ್ಕೊಂಡಿದ್ರು ಮೊನ್ನೆ ವೃದ್ಧಾಶ್ರಮದನ್ನ ಮಾಡೋರು ಅವ್ರೆಲ್ಲರೂ ಚೆನ್ನಾಗಿರ್ಲಿ ಬಿಡೋಣ ಅವ್ರಿಗೆಲ್ಲರನ್ನ ನಾವು ದೂರದಿಂದ ನಾವು ಖುಷಿ ಪಡ್ತೀವಿ ಇನ್ಫ್ಯಾಕ್ಟ್ ಬಹಳ ದೊಡ್ಡ ಕಳನೆಟರ್ ಆಗಿದ್ದಂಥವ್ರು ತುಳುದೀಪ್ ಸರ್ ನಂಗೆ ಅವ್ರ ಬಗ್ಗೆ ಹೆಮ್ಮೆ ಇದೆ ಮೀನಾ ಮೇಡಮ್ ಬಗ್ಗೆ ತುಂಬಾ ಪ್ರೀತಿ ಇದೆ ಅವ್ರಿಬ್ರೂ ಒಳ್ಳೇದಾಗ್ಲಿ ಅವ್ರ ಮಕ್ಕಳು ಇಬ್ರು ಚೆನ್ನಾಗಿರ್ಲಿ ಅಂತ ನಾನು ಹಾರೈಸ್ತೀನಿ ಅಷ್ಟೇ ಅದು ಬಿಟ್ಟು ನೋ ಕಾಂಟ್ರವರ್ಸಿ ಹಿಯರ್ ಅವ್ರಿಗೆಲ್ಲ ಇನ್ನೊಂದೇನ್ ಗೊತ್ತಾ ನಾವು ಅವರಷ್ಟು ದೊಡ್ಡವರು ಅಷ್ಟು ಬೆಳೆದಿಲ್ಲ ಆದ್ಮೇಲೆ ಅವ್ರ ಬಗ್ಗೆ ಹಂಗೆಲ್ಲ ಹೇಳೋದು ಇಲ್ಲ ನಮ್ಗೆ ಗೊತ್ತಿದೆ ಯಾರು ಹೆಂಗ್ ಗೌರವಿಸ್ಬೇಕು ಅಂತ ಆಮೇಲೆ ಇನ್ನೊಂದೇನಾಗುತ್ತೆ ಅಂದ್ರೆ ಸುಮ್ ಸುಮ್ನೆ ನಾನ್ ಯಾಕೆ ಗೊತ್ತಾ ಈ ಕೂತ್ಕೊಂಡು ಅನ್ನ ಬಾಯ್ಲಿ ನಿನ್ಗೆ ಇಲ್ಲೇ ತೋರಿಸ್ತೀನಿ ಇಲ್ಲೇ ಸತ್ಯ ಗೊತ್ತಾಗಬೇಕಲ್ಲ ನಿನ್ನ ಅಣ್ಣ ವೆಂಕಟಾಚಲ್ಪತಿ ಈ ಕೇಳು ಅಣ್ಣ ದರ್ಶನ್ ಅವ್ರ ಬಗ್ಗೆ ಒಂದು ಮಾತೇಳು ಕೇಳಿ ಒಳ್ಳೆ ಕಲಾವಿದ ಚೆನ್ನಾಗಿರ್ಲಿ ಕನ್ನಡಕ್ಕೆ ಇನ್ನಷ್ಟು ಸಿನಿಮಾಗಳು ಮಾಡ್ಲಿ ಪೌರಾಣಿಕ ಪಾತ್ರಗಳು ಅಣ್ಣವ್ರ ನಂತರ ನೆಕ್ಸ್ಟ್ ಸೂಟ್ ಆಗದೆ ದರ್ಶನ್ ಸರ್ಗೆ ಇದು ಹೇಳೋದು ನನ್ ಬಗ್ಗೆ ಪ್ರೀತಿಯಿಂದ ಹೇಳು ನಾನ್ ಪ್ರೀತಿಯಿಂದ ಅವ್ನಿಗೆ ಗೌರವಿಸೋದು ಗೊತ್ತು ಗೊತ್ತು ಇದು ಹೆಂಗಾಗಿದೆ ಅಂದ್ರೆ ಬಾಯಿನ ಹೇಳಿದ್ರೆ ಅಣ್ಣ ಈ ತರ ಇದ್ರ ಬಗ್ಗೆ ನಿಮ್ಗೆ ಏನ್ ಹೇಳ್ತೀರ ಹೃದಯದಿಂದ ಹೇಳ್ತೀರಿ ಅಣ್ಣ ನಿಮ್ಗೆ ಕುರುಕ್ಷೇತ್ರ ಏನನ್ಸ್ತು ಅಂತ درون مہا